ಹಾಸನದಲ್ಲಿ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರವಾಗಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಚುನಾವಣಾ ಪ್ರಚಾರ ನಡೆಸಿದರು. ಜೆಡಿಎಸ್-ಬಿಜೆಪಿ ಬೃಹತ್ ರೋಡ್ ಶೋನಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಜ್ಯ ಭಯೋತ್ಪಾದಕರ ತಾಣವಾಗುವ ವ್ಯವಸ್ಥೆ ಕಾಣುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಈ ರೋಡ್ ಶೋ ಯಶಸ್ವಿಯಾಗಿ ನಡೆಯಲೆಂದು ಕೋರಿಕೊಳ್ತೇವೆ. ಲೋಕಸಭಾ ಚುನಾವಣೆಯ ಪ್ರಚಾರಕ್ಕಾಗಿ ಆಗಮಿಸಿರ್ತಕ್ಕಂಥ ಇರ್ತಕ್ಕಂಥ ಮಾನ್ಯ ಅಶೋಕಣ್ಣವರು.
ನಿಮ್ಗೆ ಹೇಳ್ತೀನಿ, ಸಂಜೆ ತಿರ್ಗಿ ಮತ್ತೊಂದ್ಸರಿ ಸಿಗ್ತೀನಿ ನಿಮ್ಗೆ, ಸಂಜೆ ಮತ್ತೊಂದ್ಸರಿ ಸಿಗ್ತೀನಿ. ಆದ್ಮೇಲೆ ಮುಗ್ದೋದಂತ ಅಧ್ಯಾಯ. ಈಗೇನಿದ್ರು ಅವರು ಬಿಜೆಪಿಯ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದಾರೆ ಅಷ್ಟೇ. ಈಗಾಗಲೇ ಅದನ್ನ ಯಡಿಯೂರಪ್ಪನವರು ಮಾತುಕತೆ ಆಡ್ತಾ ಇದ್ದಾರೆ. ನಮ್ಮ ಅದನ್ನ ನೋಡೋಣ, ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅದಕ್ಕೆ ಒಂದು ಅಂತಿಮ ರೂಪ ಬರ್ಬೋದು ಅಂತ ನನ್ನ ಬಯಕೆ ಇದೆ. ಅದನ್ನು ಕೂಡ ಆಗುತ್ತೆ.
ವಿಜೇಂದ್ರ ಹೇಳ್ಸು ವಿಜೇಂದ್ರ ಯಾರು ಅಂತ ಕ್ವಶನ್ ಮಾಡಿದ್ದಾರೆ ಸರ್.
ಇನ್ನು ಉಳಿದಂತೆ ಎಲ್ಲೂ ಕೂಡ ಏನು ಪ್ರಾ ಇಲ್ಲ, ಇರೋವೆಲ್ಲ almost all ninety nine percent solve ಆಗಿದೆ. ಉಳಿದಂತ ಸಣ್ಣ ಪುಟ್ಟ ಏನಿದೆ ಅದನ್ನ ಇನ್ನೊಂದು ಎರಡು ದಿನದಲ್ಲಿ ನಾವು ಸರ್ವ್ ಮಾಡ್ತೀವಿ. ಒಟ್ಟಾರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲುವಂತ.
ಇತ್ತೀಚೆಗೆ ಜೈ ಶ್ರೀರಾಮ್ ಎಂದವರ ಮೇಲೆ ಕೆಲವು ಹಲ್ಲೆ ನಡೆಸಿದ ಪ್ರಕರಣಕ್ಕೆ ತೀವ್ರ ಖಂಡನೆ ವ್ಯಕ್ತಪಡಿಸಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಂತಹ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದಿದ್ದರೆ ಸರ್ಕಾರವೇ ಅವರಿಗೆ ಬೆಂಬಲ ನೀಡುತ್ತಿದೆ ಎಂಬ ಸಂದೇಶ ರವಾನೆಯಾಗುತ್ತದೆ ಎಂದು ತಿಳಿಸಿದರು.